ಬಗೆದಷ್ಟು ಬಯಲಾಗ್ತಾ ಇದೆ ತಿಮರೋಡಿ ಚಿನ್ನಯ್ಯನ ಜೊತೆಗಿನ ಲಿಂಕು. ತಿಮರೋಡಿ ಮನೆಯಲ್ಲಿ ಚಿನ್ನಯ್ಯ ಇದ್ದಿದ್ದು ಬರೋಬ್ಬರಿ 44 ದಿನ. ಜುಲೈ 10ರಿಂದಲೇ ತಿಮರೋಡಿ ಮನೆಯಲ್ಲಿ ವಾಸ್ತವ್ಯ ಹೂಡಿದ್ದ ಚಿನ್ನಯ್ಯ. ಚಿನ್ನಯ್ಯನಿಗಾಗಿ ಪ್ರತ್ಯೇಕ ರೂಮ್ ವ್ಯವಸ್ಥೆಯನ್ನ ಮಾಡಿದ್ದ ತಿಮರೋಡಿ. ಚಿನ್ನಯ್ಯ ಇದ್ದ ಕೊಠಡಿಯನ್ನ ಸಂಪೂರ್ಣ ಮಹಜರು ಮಾಡಿದ SIT. ಗೌಪ್ಯ ಸಭೆಗಳು, ಚಿನ್ನಯ್ಯ ಸಂದರ್ಶನ ನೀಡಿದ ಸ್ಥಳಗಳ ಬಗ್ಗೆ ಮಹಜರು ನಡೆಸಿ ಸಂಪೂರ್ಣ ವಿಡಿಯೋ ದಾಖಲೀಕರಣ. ಮಹೇಶ್ ಶೆಟ್ಟಿ ಸಹೋದರ ಮೋಹನ್ ಶೆಟ್ಟಿ ಮನೆಯಲ್ಲಿ ಮಹಜರು. ದಾಖಲೆಗಾಗಿ ಇಡೀ ಮನೆಯಲ್ಲಿ ತಲಾಶ್ ನಡೆಸಿದ SIT ಅಧಿಕಾರಿಗಳು. ಆದರೆ ದಾಖಲೆಗಳು ಸಿಗದೆ ಬರಿಗೈನಲ್ಲಿ ವಾಪಸ್ ಆಗಿದ್ದಾರೆ SIT team ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ದಾಖಲೆಗಳನ್ನ ಈಗಾಗಲೇ ವಕೀಲರಿಗೆ ನೀಡಿರುವ ಮಹೇಶ್ ತಿಮರೋಡಿ. ಆರೋಪಿಗೆ ಆಶ್ರಯ ನೀಡಿದ ಹಿನ್ನೆಲೆ ತಿಮರೋಡಿ ಮನೆಯಲ್ಲಿ ಶೋಧ. ಆಶ್ರಯ ನೀಡಿದ ಹಿನ್ನೆಲೆ ತಿಮರೋಡಿಗೆ ನೋಟಿಸ್ ಅನ್ನ ನೀಡಲಿರುವ SIT. ನೋಡಿ, ದಾಖಲೆಗಳಿಗೇನು ಸಿಕ್ಕಿಲ್ಲ ಅನ್ನೋದ್ರ ಬಗ್ಗೆ ಅಪ್ಡೇಟ್ ಸಿಗ್ತಾ ಇದೆ. ಎಲ್ಲ ದಾಖಲೆಗಳನ್ನ ತಿಮರೋಡಿ ಬಹಳ ಹುಷಾರಾಗಿ ಅವರ ಪರ ವಕೀಲರಿಗೆ ಕೊಟ್ಬಿಟ್ಟಿದಾರಂತೆ. ಆದ್ರೆ ಈಗ ಸಮಸ್ಯೆ ಏನು ಅಂತಂದ್ರೆ, ನೀವು ಯಾಕೆ ಅವರಿಗೆ ಆಶ್ರಯವನ್ನ ಕೊಟ್ರಿ ಅಂತ. ಸೊ ಅದಕ್ಕೆ ಇವ್ರು ಫೈಟ್ ಮಾಡ್ಬೋದು, ಯಾಕೆ ಆಶ್ರಯ ಕೊಡಬಾರ್ದು, ಆಶ್ರಯ ಕೊಟ್ಟಿದ್ರಿಂದ ಏನು ಸಮಸ್ಯೆ ಆಗಿದೆ, ಅವ್ರ ಆಶ್ರಯ ಕೇಳ್ಕೊಂಡು ಬಂದ್ರು ನಾನು ಕೊಟ್ಟಿದ್ದೀನಿ, ಅದನ್ನು ಹೊರತುಪಡಿಸಿ ಇನ್ನೇನು ಇಲ್ಲ ಅಂತ ಇವ್ರು ಫೈಟ್ ಮಾಡ್ಬೋದು, ಅವಕಾಶ ಇದೆ. ಆದರೂ ಕೂಡ ಈ ಪ್ರಕರಣದ ದಿಕ್ಕು ಬದಲಾಗಬಹುದಾದ ಎಲ್ಲ ಸಾಧ್ಯತೆಗಳು ಕೂಡ ಇಲ್ಲಿದೆ. ಆಶ್ರಯ ಕೊಡೋದಕ್ಕೆ ಕಾರಣ ಏನು? ಕೇವಲ ಆಶ್ರಯ ಕೊಟ್ಟಿದ್ದು ಮಾತ್ರನಾ, ಅಥವಾ ಈತನಿಗೆ ಇನ್ನೇನಾದರೂ ಒತ್ತಡ ಹೇರೋ ಕೆಲಸ ಆಗಿದೆಯಾ? ಇದು ಕೂಡ ಪ್ರಶ್ನೆ. ಎಲ್ಲದ್ರ ಬಗ್ಗೆ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ. ಆದಿತ್ಯ, ಈ ಪ್ರಕರಣದಲ್ಲಿ ತಿಮರೋಡಿ ಮನೆಯಲ್ಲಿ ಚಿನ್ನಯ್ಯ ಇದ್ದ ಅನ್ನುವಂಥ ವಿಚಾರವೇ ಈಗ ಬಹಳ ಕುತೂಹಲ ಕಾರಣವಾಗ್ತಾ ಇರೋದು. ಕೇವಲ ಆಶ್ರಯ ಮಾತ್ರ ಕೊಟ್ಟಿದ್ದ ಅಥವಾ ಈತನ ತಲೆಗೇನಾದ್ರು ತುಂಬೋ ಕೆಲಸ ಆಗಿತ್ತಾ, ಈತನ ಮೇಲೆ ಒತ್ತಡ ಹೇರೋ ಕೆಲಸ ಆಗಿತ್ತಾ, ಈತನನ್ನ ಏನಾದರೂ ಹೆದರಿಸಿ ಬೆದರಿಸಿ ಇಟ್ಕೊಂಡಿದ್ರ, ಇದೆಲ್ಲ ಕೂಡ ಪ್ರಶ್ನೆ ಬರುತ್ತೆ. ನಿನ್ನೆ ಶೋಧ ಕಾರ್ಯದಲ್ಲಿ ಏನೆಲ್ಲ ಮಾಹಿತಿಗಳು ಸಿಕ್ಕಿದೆ, ಏನಾದರೂ ಡಾಕ್ಯುಮೆಂಟ್ಸ್ಗಳನ್ನ ವಶಕ್ಕೆ ಪಡ್ಕೊಂಡಿರೋದು ಈ ಥರದ್ದು ಏನಾದ್ರು ಇದೆಯಾ ಆದಿತ್ಯ?
ನೀತಿ, ಪ್ರಮುಖವಾಗಿ ನಿನ್ನೆ ಚಿನ್ನಯ್ಯನಿಗೆ ಆಶ್ರಯ ನೀಡಿದಂತಹ ಮನೆಯಲ್ಲಿ, ಅಂದ್ರೆ ಆತ ಎಲ್ಲಿ ತಂಗಿದ್ದ, ಎಲ್ಲಿಂದ ವಿಚಾರಣೆಗೆ ಹಾಜರಾಗ್ತಾ ಇದ್ನೋ ಅದು Mahesh Shetty Timarodi ಅವರ ಮನೆ. ಎರಡು ಮನೆಗಳು ಇದೆ, ಒಂದು Mahesh Shetty Timarodi ಅವರ ಮನೆ, ಇನ್ನೊಂದು ಅವರ ಅಣ್ಣ ಮೋಹನ್ ಕುಮಾರ್ ಶೆಟ್ಟಿ ಅವರ ಮನೆ. ಸೊ ಎರಡು ಮನೆಗಳಿಗೂ ಕೂಡ ನಿನ್ನೆ ಅಧಿಕಾರಿಗಳು ಭೇಟಿ ನೀಡಿದ್ರು ದಯಾಮ ಅವರ ನೇತೃತ್ವದಲ್ಲಿ. ಇದೊಂದು ಮಹಜರು ಪ್ರಕ್ರಿಯೆ ಆಗಿತ್ತು ಮತ್ತು ಸರ್ಚ್ ವಾರೆಂಟ್ ಅನ್ನ ಕೂಡ ಪಡೆಯಲಾಗಿತ್ತು. ಯಾಕಂದ್ರೆ ಆತನ ಮೊಬೈಲ್ ಮತ್ತು ಆತನಿಗೆ ಸಂಬಂಧಪಟ್ಟಂತಹ ಬಟ್ಟೆ ಬರೆ ದಾಖಲೆಗಳೆಲ್ಲವೂ ಕೂಡ ಆತನ ಕೈಯಲ್ಲಿ ಇರಲಿಲ್ಲ. ಸೊ ಅದು ಬಹಳ ಮಹತ್ವದಾಗಿರುತ್ತೆ ಮುಂದಿನ ತನಿಖೆಗಾಗಿ. ಹಾಗಾಗಿ ಈತ ಹೇಳೋ ರೀತಿಯಲ್ಲಿ ಸೂತ್ರಧಾರಿಗಳಿಗೆ ಬಲೆ ಬೀಸೋದಕ್ಕೆ SIT ತಯಾರಿಯನ್ನ ಮಾಡ್ತಾ ಇದೆ. ಅದರ ಭಾಗವಾಗಿ ನಿನ್ನೆ ಮಹಜರು ಪ್ರಕ್ರಿಯೆ ಮಾತ್ರ ನಡೆದಿದೆ. ಸೊ Mahesh Shetty Timarodi ಮನೆಯಲ್ಲೂ ಕೂಡ ಬೆಳಿಗ್ಗೆ 9:30ರಿಂದ ತಡರಾತ್ರಿಯವರೆಗೂ ಕೂಡ ಮಹಜರು ಪ್ರಕ್ರಿಯೆ ನಡೆದಿತ್ತು. ಆ ಬಳಿಕ ಮೋಹನ್ ಶೆಟ್ಟಿ ಮನೆಗೂ ಕೂಡ ಹೋಗಿದ್ದಾರೆ ಅಧಿಕಾರಿಗಳು. ಅಲ್ಲೂ ಕೂಡ ಸುದೀರ್ಘವಾಗಿ ಮಹಜರು ಪ್ರಕ್ರಿಯೆ ಮಾಡಿದ್ದಾರೆ. ಮತ್ತು ಈತ ಏನು ಚಿನ್ನಯ್ಯ ಇದ್ದಾನೆ ಅಂದ್ರೆ ಜುಲೈ 11ಕ್ಕೆ ಈತ ಬೆಳ್ತಂಗಡಿ ಕೋರ್ಟ್ಗೆ ಬುರುಡೆಯನ್ನ ತೆಗೆದುಕೊಂಡು ಬಂದು ಹಾಜರಾಗ್ತಾನೆ. ಆದ್ರೆ ಜುಲೈ 10ರಿಂದಲೇ ಈತ ಅವರ ಮನೆಯಲ್ಲಿದ್ದಾನೆ ಅಂತ. ಯಾಕಂದ್ರೆ ಈಗ ಈತನಿಗೆ ಸಾಕ್ಷ್ಯ ಸಂರಕ್ಷಣಾ ಕಾಯ್ದೆ ಅಡಿಯಲ್ಲಿ ಪ್ರೊಟೆಕ್ಷನ್ ನೀಡಿದ ಕಾರಣದಿಂದಾಗಿ ಈತನಿಗೆ ಒಂದು ಅಭದ್ರತೆ ಇದೆ, ಇನ್ಸೆಕ್ಯೂರ್ ಫೀಲಿಂಗ್ ಇದ್ರೆ ಆತ ನಮ್ಮ ಮನೆಯಲ್ಲೇ ಇರ್ಲಿ, ನಾವು ಆತನಿಗೆ ಆಶ್ರಯ ಕೊಡ್ತೀವಿ ಅಂತ ಹೋರಾಟಗಾರ ಪ್ರಮುಖವಾಗಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹೇಳಿದ್ರಂತೆ. ಅದೇ ಕಾರಣಕ್ಕೋಸ್ಕರ ಆತನಿಗೆ ಅಲ್ಲಿ ವ್ಯವಸ್ಥೆ ಮಾಡಲಾಗಿತ್ತಂತೆ. ಮತ್ತು ಆತನಿಗೆ ಅಲ್ಲಿ ಪ್ರತ್ಯೇಕ ರೂಮ್ ನ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿತ್ತು. ಹೊರಗಡೆ ಇದ್ರೆ ಏನಾದ್ರೂ ಅಪಾಯ ಎದುರಾಗಬಹುದು, ಪ್ರಾಣ ಭಯ ಆಗಬಹುದು ಅನ್ನುವಂತ ಕಾರಣಕ್ಕೋಸ್ಕರ ಇಲ್ಲೇ ಇರ್ಲಿ ಅನ್ನುವಂತ ರೀತಿಯಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಆತನಿಗೆ ಹೇಳಿದ್ರು. ಹಾಗಾಗಿ ಆತ ಇದ್ದಂತಹ ಒಂದು ಕೋಣೆ ಏನಿದೆ ಅದರ ಸಂಪೂರ್ಣ ಮಹಜರು ಪ್ರಕ್ರಿಯೆ ಮಾಡಿದ್ದಾರೆ. ಪ್ರತಿಯೊಂದು ಆತನ ಬಟ್ಟೆ ಅಂದ್ರೆ ಅಂಗಿ ಆಗಿರ್ಬೋದು, ಆತ ಬಳಕೆ ಮಾಡ್ತಾ ಇದ್ದಂತ ಪ್ರತಿಯೊಂದು ವಸ್ತುವಿನ ಮಹಜರು ಪ್ರಕ್ರಿಯೆಯನ್ನ ಮಾಡಿದ್ದಾರೆ. ಮತ್ತು ಆತ ವಾಸ್ತವ್ಯ ಇದ್ದಂತಹ ಮನೆಯಲ್ಲಿ ಅಂದ್ರೆ ಮಹೇಶ್ ಶೆಟ್ಟಿ ಕುಟುಂಬಸ್ಥರ ಬಳಿಯೂ ಕೂಡ ಸಾಕಷ್ಟು ಪ್ರಶ್ನೆಗಳನ್ನ ಕೇಳಿದ್ದಾರೆ. ಆಂಡ್ರಾಯ್ಡ್ ಮೊಬೈಲ್ ಅಂತೂ ಸೀಸ್ ಮಾಡಿದ್ದಾರೆ. ಮತ್ತು ಅವರ ಮನೆಯ ಒಂದು CCTV ದಾಖಲೆಗಳು ಬಹಳ ಮುಖ್ಯವಾಗುತ್ತೆ. ಯಾಕಂದ್ರೆ ಆತ ಒತ್ತಿ ಒತ್ತಿ ಹೇಳ್ತಾ ಇದ್ದ ಸೂತ್ರಧಾರಿಗಳು ಸೂತ್ರಧಾರಿಗಳು ಅಂತ. ಇನ್ ಕೇಸ್ ಅದರಲ್ಲೂ ಏನಾದ್ರೂ ಪುಷ್ಟಿ ಇದೆಯಾ ಅಂದ್ರೆ ಆತ ಸುಖ ಸುಮ್ಮನೆ ಇದರ ಆರೋಪ ಮಾಡ್ತಾ ಇದ್ದಾನೆ, ಇದು ಪ್ರೂವ್ ಆಗ್ಬೇಕು. ಹಾಗಾಗಿ ಆ ಮನೆಯ CCTV footage ಗಳನ್ನ ಕೂಡ ಅಂದ್ರೆ ಅದಕ್ಕೆ ಸಂಬಂಧಪಟ್ಟಂತ ಹಾರ್ಡ್ ಡಿಸ್ಕ್ ಅನ್ನ ಕೂಡ ಅವರ ಮನೆಯಿಂದ ಅಧಿಕಾರಿಗಳು ಪಡೆದುಕೊಂಡಿದ್ದಾರೆ. ಮತ್ತು ಉಳಿದಂತೆ ಯಾವುದೇ ರೀತಿಯ ದಾಖಲೆಗಳು ಕೂಡ ಅಧಿಕಾರಿಗಳಿಗೆ ಸಿಕ್ಕಿಲ್ಲ ಅನ್ನುವಂತ ಮಾಹಿತಿ ಇದೆ. ಈ CCTV hard disk ಅದು ಹೇಗೂ ಇರುತ್ತೆ ಅಲ್ಲಿ. ಆತನ ಮೊಬೈಲ್ ಮತ್ತು ಆತನಿಗೆ ಸಂಬಂಧಪಟ್ಟಂತ ಒಂದಿಷ್ಟು ಬಟ್ಟೆ ಬೇರೆ ಸಿಕ್ಕರೆ ಬೇರೆ ಯಾವುದೇ ರೀತಿಯ ದಾಖಲೆಗಳು, ಪ್ರಮುಖವಾಗಿ ಒಂದಿಷ್ಟು ಸಂದರ್ಶನಗಳನ್ನ ಮಾಡಲಾಗಿತ್ತು. ಆತ ಒಂದಿಷ್ಟು ವಿಚಾರಗಳನ್ನ ಅಂದ್ರೆ ಆತನ ಮೂಲಕ ಎಲ್ಲಾ ಹೇಳಿಕೆಗಳನ್ನ ಪಡೆಯಲಾಗಿತ್ತು. ಇದು ಏನು ನಿರೀಕ್ಷಿತವಾಗಿತ್ತು. ಯಾಕಂದ್ರೆ ಯಾವ ಕ್ಷಣದಲ್ಲಿ ಬೇಕಾದ್ರೂ ಈತ ಯೂ ಟರ್ನ್ ಹೊಡಿತಾನೆ ಅನ್ನುವಂತ ಒಂದು ಅನುಮಾನ ಅವರಿಗೂ ಮೂಡಿದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಯಾಕಂದ್ರೆ ಈತ ಏನೀಗ ಮಾಸ್ಕ್ ರಿವೀಲ್ ಆಯ್ತು, ಆ ಬಳಿಕ ಆತನ ಒಂದೊಂದು ಸಂದರ್ಶನಗಳು ಹೊರ ಬರ್ತಾ ಇದೆ. ಅದರಲ್ಲಿ ಆತ ನಾನು ಹೆಣ ಹೂತಿರೋದು ನಿಜ ನಿಜ ಅನ್ನುವಂಥದ್ದನ್ನೇ ಹೇಳಿದ್ದಾನೆ. ಅದು ಎಷ್ಟರ ಮಟ್ಟಿಗೆ ಸತ್ಯನೋ ಸುಳ್ಳೋ ಇನ್ನು ತನಿಖೆಯ ಬಳಿಕ ಗೊತ್ತಾಗ್ಬೇಕು. ಆದ್ರೆ ಹೋರಾಟಗಾರರು ಅಥವಾ ಆತನಿಗೆ ಆಶ್ರಯವನ್ನ ನೀಡಿದವರು ಒಂದು ಸೇಫರ್ ಸೈಡ್ ಅಂತಾನು ಹೇಳ್ಬೋದು. ನಿರಂತರವಾಗಿ ವಿಡಿಯೋ ದಾಖಲೀಕರಣಗಳು ಆಗ್ತಾ ಇತ್ತು ಅನ್ನುವಂತ ಮಾಹಿತಿಗಳು ಕೂಡ ಇದೆ. ಹಾಗಾಗಿ ಆ ವಿಡಿಯೋ ದಾಖಲೀಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನಾದ್ರೂ ಮಾಹಿತಿ ಸಿಗುತ್ತಾ ಅನ್ನುವಂತ ರೀತಿಯಲ್ಲೂ ಕೂಡ ಮಹಜರು ಮಾಡಿದ್ರು. ಆದ್ರೆ ಈ ಬರ್ತಾ ಇರುವಂತಹ ಮಾಹಿತಿಯ ಪ್ರಕಾರ ಎಲ್ಲೆಲ್ಲ ಈ ತರ ಸಂದರ್ಶನ ಮಾಡಿದ್ರು ಆ ಜಾಗದ ಒಂದು ಮಹಜರನ್ನ ಮಾಡಿದ್ದಾರೆ. ಬಿಟ್ರೆ ಬೇರೆ ಯಾವುದೇ ಸಂಬಂಧಪಟ್ಟ ಹಾಗೆ ಮಹತ್ವದ ದಾಖಲೆಗಳು ಅಂದ್ರೆ ಈ ಸೂತ್ರಧಾರರಿಗೆ ಅಥವಾ ಆಶ್ರಯದಾತರಿಗೆ ಬಲೆಯನ್ನ ಬೀಸೋದಕ್ಕೆ ಸಂಬಂಧಪಟ್ಟಂತ ಯಾವುದೇ ರೀತಿಯ ದಾಖಲೆಗಳು ಸಿಕ್ಕಿಲ್ಲ. ಮತ್ತು ಈಗಾಗಲೇ ಅದು ಸುಪ್ರೀಂ ಕೋರ್ಟ್ ನ ವಕೀಲರ ಕೈ ಸೇರಿದೆ ಅನ್ನುವಂತ ರೀತಿಯ ಮಾಹಿತಿಗಳು ಇದೆ. ಅಂದ್ರೆ ತಮ್ಮ ಸೇಫರ್ ಸೈಡ್ಗೆ ನಾವು ಕೇವಲ ಆತನಿಗೆ ಆಶ್ರಯ ಕೊಟ್ಟಿದ್ದು ಮಾತ್ರ. ಆತ ಬಂದ, ಆತನಿಗೆ ಸರ್ಕಾರವೇ ಸಾಕ್ಷ್ಯ ಸಂರಕ್ಷಣಾ ಕಾಯ್ದೆ ಅಡಿಯಲ್ಲಿ ರಕ್ಷಣೆಯನ್ನ ನೀಡಿತ್ತು, ಒಂದು ಎಸ್ಕೋರ್ಟ್ ಅನ್ನ ನೀಡಿತ್ತು. ಮತ್ತು ಆತ ನಮ್ಮ ಮನೆಯಿಂದಾನೇ ಬರ್ತಾ ಹೋಗ್ತಾ ಇದ್ದ ಅನ್ನುವಂಥದ್ದು ಏನು ಅಷ್ಟು ಗೌಪ್ಯವಾಗಿರ್ಲಿಲ್ಲ, ಎಲ್ಲರಿಗೂ ತಿಳಿದಿತ್ತು. ಪ್ರಮುಖವಾಗಿ ಪೊಲೀಸರಿಗಂತೂ ತಿಳಿದಿತ್ತು. ಯಾಕಂದ್ರೆ ಅವರು ಎಸ್ಕೋರ್ಟ್ ವಾಹನವನ್ನ ನಮ್ಮ ಮನೆಗೆ ಕಳಿಸ್ತಾ ಇದ್ರು ಅನ್ನುವಂಥ ರೀತಿಯಲ್ಲಿ ಅವರ ಒಂದು ವರ್ಷನನ್ನ ಮುಂದಿನ ದಿನಗಳಲ್ಲಿ ಮಂಡನೆ ಮಾಡೋಕ್ಕೋಸ್ಕರ ಬೇಕಾಗಿರುವಂತ ಎಲ್ಲಾ ರೀತಿಯ ದಾಖಲೆಗಳನ್ನ ಈಗಾಗಲೇ ಅವರು ಸುಪ್ರೀಂ ಕೋರ್ಟ್ಗೆ ಅಂದ್ರೆ ಸುಪ್ರೀಂ ಕೋರ್ಟ್ ನ ಲಾಯರ್ಗೆ ಕೊಟ್ಟಿದ್ದಾರೆ ಅನ್ನುವಂಥ ರೀತಿಯ ಮಾಹಿತಿಗಳು ಇದೆ. ಹಾಗಾಗಿ ನಿನ್ನೆ ನಡೆದಂತ ಇಡೀ ದಿನದ ಪ್ರಕ್ರಿಯೆ ಏನಂದ್ರೆ ಪ್ರಮುಖವಾಗಿ ಮಹಜರು ಪ್ರಕ್ರಿಯೆ. ಮುಂದಕ್ಕೆ ಅಲ್ಲಿ ಅಧಿಕಾರಿಗಳು ಬೇರೆ ತನಿಖೆ ಅನ್ನುವಂಥದ್ದಕ್ಕೆ ಹೋಗೋದಕ್ಕೆ ಸಾಧ್ಯತೆ ಬಹಳ ಕಡಿಮೆ ಇದೆ. ಯಾಕಂದ್ರೆ ನಿನ್ನೆನೆ ಮುಗಿಸಿದ್ದಾರೆ. ಯಾಕಂದ್ರೆ ಕಸ್ಟೋಡಿಯಲ್ ಟೈಮ್ ಇನ್ನು ಕೆಲವೇ ದಿನಗಳು ಬಾಕಿ ಇರುವಂತದ್ದು. ಹಾಗಾಗಿ ಗೃಹ ಸಚಿವರು ಕೂಡ ನಿನ್ನೆ ಇದರ ಬಗ್ಗೆ ಸೂಚನೆ ನೀಡಿದ್ರು. ಅಧಿಕಾರಿಗಳು ಆದಷ್ಟು ಬೇಗ ಇದಕ್ಕೊಂದು ತೆರೆ ಎಳೆಯೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನೋ ಕಾರಣಕ್ಕಾಗಿ. ಹಾಗಾಗಿ ನಿನ್ನೆ ಇಡೀ ದಿನದಿಂದ ಹಿಡಿದು ತಡರಾತ್ರಿಯವರೆಗೂ ಕೂಡ ಮಹಜರು ಪ್ರಕ್ರಿಯೆ ನಡೆದಿದೆ. ಬಳಿಕ ರಾತ್ರಿ ಅಣ್ಣ ಮೋಹನ್ ಕುಮಾರ್ ಶೆಟ್ಟಿ ಮನೆಯಲ್ಲೂ ಕೂಡ ಆತ ಇದ್ದ ಅನ್ನುವಂತ ಮಾಹಿತಿ ಇತ್ತು. ಹಾಗಾಗಿ ಅಲ್ಲೇನಾದ್ರೂ ಆತನಿಗೆ ಸಂಬಂಧಪಟ್ಟಂತ ದಾಖಲೆಗಳು ಸಿಗುತ್ತಾ ಅನ್ನುವಂತ ರೀತಿಯಲ್ಲೂ ಕೂಡ ಅಧಿಕಾರಿಗಳು ತಲಾಶ ನಡೆಸಿದ್ದಾರೆ. ಸೊ ಇವತ್ತು ಬೇರೆ ಬೇರೆ ಆಂಗಲ್ ನಲ್ಲಿ ವಿಚಾರಣೆ ಮಾಡೋ ಸಾಧ್ಯತೆ ಇದೆ. ಆ ಸೂತ್ರಧಾರರು ಅಂತ ಆತ ಏನ್ ಮೆನ್ಷನ್ ಮಾಡಿದಾನೋ ಅವ್ರಿಗೆ ಲಿಂಕ್ ಆಗುವಂತ ವಿಚಾರಗಳು ಅಥವಾ ದಾಖಲೆಗಳು ಏನಾದ್ರೂ ಸಿಗುತ್ತಾ ಅನ್ನುವಂತ ಆಯಾಮದಲ್ಲಿ ಸದ್ಯ ತನಿಖೆ ನಡೀತಾ ಇದೆ. ಆತನ ಕೈಗೆ ಆತ ಹೇಳಿದ್ದು ಆ ಬುರುಡೆ, ಅಂದ್ರೆ ಏನಾತ ಕೋರ್ಟ್ ಮುಂದೆ ಹಾಜರುಪಡಿಸಿದ್ನೋ ಆ ಬುರುಡೆ ನಂಗೆ ಎಲ್ಲಿಂದ ಬಂತು ಅನ್ನೋದು ಗೊತ್ತಿಲ್ಲ ಅನ್ನುವಂಥದ್ದನ್ನ ಆತ ಹೇಳಿದ್ದ. ಹಾಗಾಗಿ ಅದನ್ನ ತಂದು ಕೊಟ್ಟವಂತವ್ರು ಯಾರು, ಅವರ ಪಾತ್ರ ಏನು, ನಿಜಕ್ಕೂ ಅದು ತಂದು ಕೊಟ್ಟಿದ್ದ ಅಥವಾ ಈತನೇ ಅಲ್ಲಿಂದ ತೆಗೆದು ಅಗೆದು ತೆಗೆದು ಬಂದಿದ್ದ. ಹಾಗಾಗಿ ಈ ಆಯಾಮದಲ್ಲಿ SIT ತನಿಖೆ ನಡೀತಾ ಇದೆ. ಸೊ ಅದಕ್ಕೆ ಲಿಂಕ್ ಆಗುವಂತ ರೀತಿಯಲ್ಲಿ ಈಗ ಬೇಕಾದಂತ ದಾಖಲೆಗಳನ್ನ ಸಂಗ್ರಹ ಮಾಡ್ತಾ ಇದ್ದಾರೆ. ಸೊ ಈಗ ಒಂದು ರೋಚಕ ಘಟ್ಟಕ್ಕೂ ಕೂಡ ಇದು ತಲುಪಿದೆ. ಸೊ ಮುಂದೆ ಯಾರಿಗೆ SIT notice ನೀಡುತ್ತೆ ವಿಚಾರಣೆಗೆ ಹಾಜರಾಗೋದಕ್ಕೆ ಅನ್ನೋದೇ ಸದ್ಯ ಮೂಡಿರುವಂತಹ ಕುತೂಹಲ. ಮಹಜರು ಪ್ರಕ್ರಿಯೆಯನ್ನ ಮಾಡಿದ್ದಾರೆ. ಯಾಕಂದ್ರೆ ಆತ ಮೋಸ್ಟ್ಲಿ ಆ ಮನೆಯಿಂದ ಇಲ್ಲಿಗೆ ಅಥವಾ ಕಾರ್ಯಾಚರಣೆಯಿಂದ ಮನೆಗೆ ಮಾತ್ರ ಹೋಗ್ತಾ ಇದ್ದ. ಯಾಕಂದ್ರೆ ಆತನನ್ನ ಬಹಳ ಕಾನ್ಫಿಡೆನ್ಷಿಯಲ್ ಆಗಿ ಇಡ್ಲಾಗ್ತಾ ಇತ್ತು ಮತ್ತು ಹೆಚ್ಚಿನ ಏನು ಆತನಿಗೆ ಫ್ರೀಡಮ್ ಅನ್ನುವಂಥದ್ದು ಅಷ್ಟರ ಮಟ್ಟಿಗೆ ಇರ್ಲಿಲ್ಲ, ಅಂದ್ರೆ ಹೊರಗಿನ ಜನರನ್ನ ಸಂಪರ್ಕ ಮಾಡೋದಕ್ಕೆ. ಹಾಗಾಗಿ ಮಹಾಜರು ಪ್ರಕ್ರಿಯೆ ಈಗ ಆತ ಆಶ್ರಯಕ್ಕೆ ಸಂಬಂಧಪಟ್ಟ ಹಾಗೆ ನಿನ್ನೆಗೆ ಅದು ಅದಕ್ಕೆ ತೆರೆ ಬಿದ್ದಿದೆ. ಮುಂದೆ SIT ಯಾರನ್ನ ವಿಚಾರಣೆಗೆ ಕರೆಯುತ್ತೆ ಮತ್ತು ಎಲ್ಲಿ ವಿಚಾರಣೆಯನ್ನ ಮಾಡುತ್ತೆ ಅನ್ನೋದು ಕೂಡ ಈಗ ಸದ್ಯ ಮೂಡಿರುವಂತಹ ಕುತೂಹಲ. ನೀತಿ.
ಆದಿತ್ಯ, ಒಂದ್ ಸೆಕೆಂಡ್ ಹೋಲ್ಡ್ ಆನ್. ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ಅಪ್ಡೇಟ್ ಇದೆ, ಮತ್ತೆ ನಾನು ನಿಮ್ಮನ್ನ ಕನೆಕ್ಟ್ ಆಗ್ತೀನಿ.